Hi friends, welcome back to my channel. ನಾನು ಶ್ವೇತಾ. ಸೊ ನಾನಿವತ್ತು Fried rice recipe ಯನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. Fried rice ಯಾರಿಗಿಷ್ಟ ಇಲ್ಲ ಹೇಳಿ, ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳ ತನಕ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಬಟ್ ಹೊರಗಡೆ ತಿಂದರೆ ಹೆಲ್ತಿಯಾಗಿರುತ್ತಾ ಇಲ್ಲ ಹೈಜಿನಿಕ್ ಆಗಿರುತ್ತಾ ಅಂತ ತುಂಬ ಜನ ವರಿ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ಈಸಿಯಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಡು ಮಾಡೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಸಾಸ್, ಕೆಚಪ್ ಏನನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಜಂಕ್ ಫುಡ್ಡನ್ನು ನಾವು ಹೆಲ್ದಿಯಾಗಿ ಕೂಡ ಮಾಡಿ ಮನೆಯಲ್ಲೇ ತಿನ್ಬೋದು. ಸೊ ನೋಡಿ, ಎಣ್ಣೆ ಬಿಸಿಯಾದ ನಂತರ ನಾನು ಇಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಮೀಡಿಯಮ್ ಸೈಜ್. ಅದನ್ನು ಹಾಕಿ ಇವಾಗ ಸಾಫ್ಟ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡ್ತೀನಿ. ಇದು ಫುಲ್ ಆಫ್ ವೆಜಿಟೇಬಲ್ಸ್ ಇರೋದ್ರಿಂದ ಹೆಲ್ದಿ ಕೂಡ. ಮತ್ತು ನೀವು ವೆಜಿಟೇಬಲ್ಸು ನಿಮ್ಮ ಮಕ್ಳಿಗೆ ಯಾವ್ದು ಇಷ್ಟ ಪರ್ಸ್ನಲಿ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಸೊ ಇದು ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸಾಫ್ಟ್ ಆಗ್ತಾಯಿದೆ. ಇವಾಗ ನಾನು ಇದಕ್ಕೆ ಕಟ್ ಮಾಡಿದ್ದಂತಹ ಎಲ್ಲ ವೆಜಿಟೇಬಲ್ಸು ನೀವು ಬೇಕು ಅಂದರೆ ಪ್ರಿಯೋರಾಗಿ ಸ್ವಲ್ಪ ಬಾಯ್ಲ್ ಮಾಡ್ಕೋಬೋದು, ಇಲ್ಲ ನಾವು ಎಣ್ಣೆಯಲ್ಲೇ ಸ್ವಲ್ಪ ಹಾಗೆ ಫ್ರೈ ಮಾಡ್ತೀವಿ ಅಂದ್ರೂ ಓಕೆ. ನಾನಿಲ್ಲಿ ನೋಡಿ ಒಂದು ಕ್ಯಾಪ್ಸಿಕಮ್ಮು, ಒಂದು ಕ್ಯಾರೆಟ್, ಒಂದು ನಾಲ್ಕು ಬೀನ್ಸು, ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲವನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡ್ಕೊಂಡಿದ್ದೆ. ನಾನು ಇದನ್ನೆಲ್ಲ ಇಲ್ಲೇ ಆಯಿಲಲ್ಲೇ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ತುಂಬ ಸಾಫ್ಟಾಗಿ ಬಾಯ್ಲ್ ಮಾಡಬೇಕು ಅನ್ನೋದು ಏನಿಲ್ಲ, ಹಾಫ್ ಬಾಯ್ಲ್ ಥರ ಆಗಿದ್ರೂ ಚೆನ್ನಾಗಿರುತ್ತೆ ಟೇಸ್ಟ್ ರಾ ಆಗಿ. ಹಾಗೆ ನಾನಿಲ್ಲಿ ಒಂದು ಟೂ ಟೇಬಲ್ ಸ್ಪೂನು ಸಾಲ್ಟನ್ನು ಆ್ಯಡ್ ಮಾಡಿದ್ದೀನಿ. ಏನಕ್ಕಂದರೆ ನಾನಿಲ್ಲಿ ರೈಸ್ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ನಾನು ಸಾಲ್ಟನ್ನು ಆ್ಯಡ್ ಮಾಡೋದಿಲ್ಲ. ಸೊ ಹಾಗಾಗಿ ಈ ಮಿಕ್ಸ್ಚರ್ಗೆ ನಾನು ಸಾಲ್ಟನ್ನು ಆ್ಯಡ್ ಮಾಡಿದ್ದೀನಿ. ಇವಾಗ ಇದೆಲ್ಲವನ್ನು ನಾನು ಇವಾಗ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ಇದಕ್ಕೆ ವೆಜಿಟೇಬಲ್ಸ್ ಏನಿದೆ ನಾನು ಹೇಳಿದ್ನಲ್ಲ ಮೊದಲೇ, ನಿಮ್ಮ ಆಪ್ಷನ್ ಅದು. ಇದಕ್ಕೆ ಬಟಾಣಿ ಕೂಡ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ, ಅದು ಕೂಡ ಡಿಫ್ರೆಂಟ್ ಟೇಸ್ಟ್. ಬಟ್ ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ನಾನು ಮನೇಲಿ ಏನಿತ್ತು ವೆಜಿಟೇಬಲ್ಸ್ ಅದನ್ನೇ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಮತ್ತು ತಕ್ಷಣಕ್ಕೂ ಕೂಡ ಮಾಡ್ಕೋಬೋದು. ಮತ್ತು ಅಯ್ಯೋ ಬಿಸಿ ರೈಸ್ ಮಾಡಿಬಿಟ್ಟು ಅದಕ್ಕೆ ಮಾಡಬೇಕು ಅನ್ನೋದು ಏನಿಲ್ಲ. ನಿಮ್ಮ ಮನೇಲಿ ಏನಾದರೂ ನೈಟು ನೀವು ಎಷ್ಟೇ ಲೆಕ್ಕದಿಂದ ಮಾಡಿದರೂ ಏನಾದರೂ ಸ್ವಲ್ಪ ರೈಸ್ ಮಿಕ್ಕಿದೆಯಾ, ಅದಕ್ಕೆ ಬೆಳಿಗ್ಗೆ ಎದ್ದು ಈ ಥರ ಎಲ್ಲ ವೆಜಿಟೇಬಲ್ಸನ್ನು ಹಾಕಿ ಆ ರೈಸನ್ನು ಮಿಕ್ಸ್ ಮಾಡಿ Fried rice ಥರ ರೆಡಿ ಮಾಡಿಕೊಡಿ. ಮಕ್ಕಳು, ಹಸ್ಬೆಂಡು ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ, ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ನಾನು ಬಿಟ್ಟಾದ ನಂತರ ಈ ಥರ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಆಯಿಲಲ್ಲೇ ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಒಂದು ಟೆನ್ ರುಪೀಸ್ದು Fried rice ಮಸಾಲ ಅಂತ ಈ ಥರ ರೆಡಿ ಸಿಗುತ್ತೆ ನೋಡಿ ಅಂಗಡಿಯಲ್ಲಿ, ಅದನ್ನೇ ತಂದು ಇವಾಗ ಕಂಪ್ಲೀಟ್ ಒಂದು ಪ್ಯಾಕೆಟ್ ಪೌಡರನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಒಂದು ಲೋಟ ಅಕ್ಕಿ ಹಾಕಿ ರೈಸನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನಿಲ್ಲಿ ಒಂದು ಪ್ಯಾಕೆಟನ್ನು ಕಂಪ್ಲೀಟಾಗಿ ಯೂಸ್ ಮಾಡ್ತಾಯಿದ್ದೀನಿ.
ಇದು ರೆಡಿಮೇಡ್ ಇರೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಕೆಲವರು ಈ ಥರ ಹೊರಗಡೆಯಿಂದ ತರುವಂಥ ಮಿಕ್ಸ್ಚರ್ಸ್ ನಮ್ಗೆ ಇಷ್ಟ ಆಗಲ್ಲ ಅನ್ನೋದಿದ್ದರೆ ಇನ್ನೊಂದು ಆಪ್ಷನ್ ಏನು ಮಾಡ್ಬೋದು ಅಂದರೆ, ಸ್ವಲ್ಪ ನೀವು ಪೆಪ್ಪರ್ ಪೌಡರ್ ಇದೆಯಲ್ಲ, ಆ ಪೆಪ್ಪರ್ ಪೌಡರನ್ನೇ ಮನೆಯಲ್ಲೇ ಚೆನ್ನಾಗಿ ಪೌಡ್ರು ಮಾಡ್ಕೊಂಡು ಆ ಪೆಪ್ಪರ್ ಪೌಡ್ರು ಹಾಕಿಬಿಟ್ರೂ ಸಾಕು, ಆ ಟೇಸ್ಟ್ ಬಂದುಬಿಡುತ್ತೆ. ಇಲ್ಲ ಈ ಪೌಡರ್ ಪ್ಯಾಕೆಟ್ ಬೇಕಾದರೂ ಯೂಸ್ ಮಾಡ್ಬೋದು. ಕೇವಲ ಒಂದು ಟೆನ್ ರುಪೀಸ್ ಪೌಡರನ್ನು ಯೂಸ್ ಮಾಡ್ಕೊಂಡು ಇದನ್ನು ರೆಡಿ ಮಾಡ್ಬೋದು ನೋಡಿ. ಸೊ ನಾನಿಲ್ಲಿ ರೈಸನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಅದು ತಣ್ಣಗಾದ ನಂತರ ಇದೆಲ್ಲವನ್ನು ಇವಾಗ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಆದಷ್ಟು ಅನ್ನವನ್ನು ಉದುರು ಉದುರು ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನೀವೇನು ಮಾಡಬೇಕು ಅಂದರೆ, ಅನ್ನ ಚೆನ್ನಾಗಿ ಬೇಯ್ತಾ ಇರಬೇಕಾದ್ರೆ ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಡಿ. ಆವಾಗ ಕಾಳುಗಳು ಒಂದಕ್ಕೊಂದು ಅಂಟೋದಿಲ್ಲ. ಈ ಥರ ಅಕ್ಕಿ ಚೆನ್ನಾಗಿ ಉದುರುದ್ರಾಗಾಗುತ್ತೆ. ಸೊ ಆಗ ಫ್ರೈಡ್ ರೈಸ್ಗೆ ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಅನ್ನನ ನೀವೇನಾದರೂ ಸ್ವಲ್ಪ ಮುದ್ದೆ ಮಾಡಿಬಿಟ್ರೆ ಈ ಥರ ಕಲಸೋದಕ್ಕೂ ಹಿಂಸೆ, ಅದು ತಿನ್ನೋದಕ್ಕೂ ಆ ಟೇಸ್ಟ್ ಆ ಟೆಕ್ಸ್ಚರ್ ಕಾಣೋದಿಲ್ಲ. ಸೊ ಹಾಗಾಗಿ ಅದನ್ನು ನೋಡಿ ನೀವು ಟೇಸ್ಟ್ ಮಾಡಿ ನೋಡಿಬಿಟ್ಟು ನಿಮ್ಗೆ ಇನ್ನೂ ಏನಾದರೂ ಸ್ವಲ್ಪ ರೈಸ್ ಆ್ಯಡ್ ಮಾಡಬೇಕು, ತುಂಬ ಮಸಾಲೆಗಳಾಗೋಗಿದೆ ಅಂತ ಹೇಳಿದ್ರೆ ನೀವು ಬೇಕಾದರೆ ಇನ್ನೂ ಸ್ವಲ್ಪ ರೈಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಸ್ವಲ್ಪನೇ ಮಾಡಿರೋದ್ರಿಂದ ಸ್ವಲ್ಪ ಮಸಾಲೆಯಾಗೇ ಇರಲಿ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಕಾಣುತ್ತೆ ಅಂತ ಹೇಳಿ ನಾನು ಇಷ್ಟನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿದೆ ಅಂತ ಹೇಳಿ. ಸೊ ರೆಡಿಯಾಗಿದೆ ನೋಡಿ. ಡೈಲಿ ಅನ್ನ ಸಾಂಬಾರು ತಿಂದು ತಿಂದು ನಿಮಗೆ ಬೇಜಾರಾಗಿದೆ ಅಂತ ಹೇಳಿದ್ರೆ ಈ ಥರ ರೆಸಿಪಿಯನ್ನು ಕೂಡ ನೀವು ಹೆಲ್ದಿಯಾಗಿ ಮನೆಯಲ್ಲೇ ಹೈಜಿನಿಕ್ಕಾಗಿ ರೆಡಿ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಯಾರಿಗಾದ್ರೂ ವೀಡಿಯೋಸ್ ಇಷ್ಟ ಆಯಿತು ಹಾಗೆ ಯೂಸ್ಫುಲ್ ಅನ್ನಿಸ್ತು ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.